ಇವಾಗ ಸಿನಿಮಾ ರಿಲೀಸ್ ಆಗೇನೆ 2 ತಿಂಗಳಾಗಿದೆ. ನನಗೆ ಬಹಳ ಖುಷಿಯಾದ ವಿಚಾರ ಏನಂದ್ರೆ, ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಅಂದ್ರೆ ಎಲ್ಲ ರೀತಿ ನಾನು ಸಿನಿಮಾ ರಿಲೀಸ್ ಆಗಕ್ಕೆ ಮುಂಚೆನೂ ಹೇಳಿದ್ದೆ, ಸಿನಿಮಾ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರು ದಯವಿಟ್ಟು ಸಿನಿಮಾ ಬಗ್ಗೆ ನಿಮ್ಮ ಮನ್ಸು ಬಿಚ್ಚಿ ನನಗೆ ಫೀಡ್ಬ್ಯಾಕ್ ಕೊಡಿ, ನಮ್ಮ ತಂಡಕ್ಕೆ ಫೀಡ್ಬ್ಯಾಕ್ ಕೊಡಿ. ಅವ್ರಿಗೇನು ಇಷ್ಟ ಆಯಿತು, ಅವ್ರಿಗೇನು ಇಷ್ಟ ಇಲ್ಲ, ಎಲ್ಲದನ್ನ ಒಂದು ಪಾಸಿಟಿವ್ ರೀತಿಯಲ್ಲಿ ನನಗೆ ಜನ ಬಂದು ಹೇಳಿದ್ರು. ಇದು ಇದು ಚೆನ್ನಾಗಿತ್ತು, ಕೆಲವೊಂದು ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತು, ಬೆಟರ್ ಮಾಡ್ಬೋದಾಗಿತ್ತು ಅಂತ. ಓವರ್ ಆಲ್ ಏನಂದ್ರೆ, ನನಗೆ ತುಂಬಾ ಖುಷಿಯಾದ ವಿಚಾರ ಏನಂದ್ರೆ, ಸಿನಿಮಾದಲ್ಲಿ ಒಂದು ವಿಚಾರ ಅಂತಲ್ಲ, ಬಹಳಷ್ಟು ವಿಚಾರಗಳನ್ನ ಜನ ಅಪ್ರಿಷಿಯೇಟ್ ಮಾಡಿದ್ರು. ಅಂದ್ರೆ ಉದಾಹರಣೆಗೆ ಕತೆ ತುಂಬಾ ಜನ ಇಷ್ಟಪಟ್ರು, ಆ ಸಿನಿಮಾಟೋಗ್ರಫಿ ಬಹಳಷ್ಟು ಜನ ಇಷ್ಟಪಟ್ರು, ನಮ್ಮ DOP Siddu sir ಅವರ ಕೆಲಸನ ಬಹಳ ಜನ ತುಂಬಾ ಇಷ್ಟಪಟ್ರು. ಆಮೇಲೆ ಹಿನ್ನೆಲೆ ಸಂಗೀತ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್, ನಮ್ಮ ಪಳನಿ ಸರ್ ಅವರ ಹಿನ್ನೆಲೆ ಸಂಗೀತನ ತುಂಬಾ ಜನ ಬಹಳ ಇಷ್ಟಪಟ್ರು. ಆ ಬಹಳ ಇಷ್ಟಪಟ್ಟು ಸಮಯ ತಗೊಂಡು ಮಾಡಿದಂಥ ಒಂದು ಕೆಲಸ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್, ಅದನ್ನ ಬಹಳ ಜನ ಇಷ್ಟಪಟ್ಟರು, ತುಂಬಾ ಖುಷಿ ಆಯಿತು. ಆಮೇಲೆ ಕತೆ ತುಂಬ ಇಷ್ಟಪಟ್ಟರು, ಬಹಳ ಸಿಂಪಲ್ ಆಗಿದೆ, ನೈಜವಾಗಿದೆ, ಎಲ್ಲೋ ನಮ್ಮ ಮುಂದೆ ನಮ್ಮ ಊರುಗಳಲ್ಲಿ ನಡೆಯುವಂಥ ಒಂದು ಕತೆ, ಒಬ್ಬ ತಾಯಿ ಮಗನ ಸಂಬಂಧ ಹೇಳಿರುವಂಥ ರೀತಿಯ ಸೆಂಟಿಮೆಂಟ್ನ ತುಂಬ ಜನ ಇಷ್ಟಪಟ್ಟರು. ಅದಕ್ಕೆ ನಾನು ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಡೈರೆಕ್ಟ್ರಿಗೆ ನಾನು thanks ಹೇಳಬೇಕು. ಸಂಪೂರ್ಣ ಕ್ರೆಡಿಟ್ ಅವ್ರಿಗೆ ಹೋಗಬೇಕು.